Karavali Munjavu ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ವಾರದಲ್ಲೆರಡು ದಿನ ಲಾಕ್ಡೌನ್ ಸಡಿಲಿಕೆಗೆ ಅಪಸ್ವರ. ಕೊರೋನಾ ನಿಯಂತ್ರಣಕ್ಕಿಂತ ಹೆಚ್ಚಳಕ್ಕೆ ಅವಕಾಶ. ಮಾರುಕಟ್ಟೆಗೆ ಮುಗಿಬೀಳುವುದರಿಂದ ಕೋವಿಡ್ ಆತಂಕ. ಸಡಿಲಿಕೆ ಬೇಡ, ಫುಲ್ ಲಾಕ್ಡೌನ್ಗೆ ಒತ್ತಾಯ. ಕೊರೋನಾ ಕಾಲದಲ್ಲಿ ವಿಶ್ವಾಸ ಮೂಡಿಸಿದ ಮೊಬೈಲ್ ಕ್ಲಿನಿಕ್. ಭಟ್ಕಳದ ಜನರಿಗೆ ಧೈರ್ಯ ತುಂಬುತ್ತಿರುವ ಸಂಚಾರಿ ಸೇವೆ. ಧರ್ಮದ ನಂಟಿಲ್ಲ, ಸೇವೆಯೇ ಮುಖ್ಯವೆನ್ನುವ ಕ್ಲಿನಿಕ್ ರೂವಾರಿಗಳು. ತಂಜಿಮ್ ಮತ್ತು ಮುಸ್ಲಿಂ ಯೂತ್ ಫೆಡರೇಷನ್ ಆಶ್ರಯದಲ್ಲಿ ಕ್ಲಿನಿಕ್. 2 ದಿನ ಖರೀದಿಗೆ ವಿನಾಯಿತಿಯಿಂದ ಸಮಸ್ಯೆ, ಚರ್ಚಿಸಿ ಮಾರ್ಗಸೂಚಿ ಬದಲಾವಣೆ ಸಿದ್ಧವೆಂದ ಎಸ್ಪಿ. ವಹಿವಾಟಿಗೆ ಆದ್ಯತೆ, ಕೊರೋನಾ ನಿಯಂತ್ರಣಕ್ಕೆ ಪ್ರಾಮುಖ್ಯತೆ. ಶೀಘ್ರವೇ ಜಿಲ್ಲಾಧಿಕಾರಿ ಜೊತೆ ಚರ್ಚೆ ಎಂದ ಎಸ್ಪಿ ಶಿವಪ್ರಕಾಶ್. ಇದೀಗ ವಾರ್ತೆಗಳ ವಿವರ. ಜಿಲ್ಲೆಯಲ್ಲಿ ಜೂನ್ 7ರವರೆಗೆ ಸಂಪೂರ್ಣ ಲಾಕ್ಡೌನ್ ಜಾರಿಯಲ್ಲಿದ್ದರೂ ವಾರದ 2 ದಿನ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ಮಾರುಕಟ್ಟೆಯಲ್ಲಿ ಖರೀದಿಗೆ ಬೆಳಿಗ್ಗೆ 10 ಗಂಟೆಯವರೆಗೆ ಜಿಲ್ಲಾಡಳಿತ ಅವಕಾಶ ನೀಡಿದೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಕೊರೋನಾ ಸೋಂಕು ಮತ್ತಷ್ಟು ಹೆಚ್ಚಾಗಲಿದೆ ಎಂದು ಹೇಳಲಾಗಿದೆ. ನಿನ್ನೆ ಮಂಗಳವಾರ ಮಾರುಕಟ್ಟೆಯಲ್ಲಿ ಜನಸಂದಣಿ ಗಮನಿಸಿದರೆ ಜಿಲ್ಲೆಗೆ ಕೊರೋನಾಘಾತ ನಿಶ್ಚಿತ ಎಂದೇ ಭಾವಿಸಲಾಗಿದೆ. ಮಾರುಕಟ್ಟೆಗೆ ಅವಕಾಶ ನೀಡುವ ಬಗ್ಗೆ ಜನ ಏನಂತಾರೆ ಎನ್ನುವುದರ ಬಗ್ಗೆ ಚಿತ್ರಣ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಲಾಕ್ಡೌನ್ ಅವಧಿಯಲ್ಲಿ ವಾರದ 2 ದಿನ ಮಾರುಕಟ್ಟೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ನೀಡಿರುವುದು ಕೊರೋನಾ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಈಗಾಗಲೇ ಜಿಲ್ಲೆಯಲ್ಲಿ ಕೋವಿಡ್ ನಿಯಂತ್ರಣಕ್ಕೆ ಬರುತ್ತಿಲ್ಲ. ದಿನವೂ ಸಾವು ಮತ್ತು ಸೋಂಕಿತರ ಸಂಖ್ಯೆ ಏರಿಕೆಯಾಗುತ್ತಲೇ ಇದೆ. ಹೀಗಾಗಿ ಹಿಂದಿನಂತೆ ದಿನಪೂರ್ತಿ ಲಾಕ್ಡೌನ್ ಜಾರಿಯಲ್ಲಿರಬೇಕು. ದಾಂಡೇಲಿ, ಕಾರವಾರ ಹಾಗೂ ಹಳಿಯಾಳದಲ್ಲಿ ಕಂಟೈನ್ಮೆಂಟ್ ಜಾರಿಯಲ್ಲಿದ್ದರೂ ಮಾರುಕಟ್ಟೆ ಖರೀದಿಗೆ ಅವಕಾಶ ನೀಡಲಾಗಿದೆ. ಅಲ್ಲದೆ ಮದ್ಯ ಮಾರಾಟಕ್ಕೂ ಅವಕಾಶ ನೀಡಿರುವುದರ ಬಗ್ಗೆ ಅಪಸ್ವರ ವ್ಯಕ್ತವಾಗಿ ಕೆಲವರು ಖರೀದಿ ಸಮಯ ವಿಸ್ತಾರ ಮಾಡಬೇಕೆಂದು ಹೇಳಿದ್ದಾರೆ. ಇನ್ನು ಕೆಲವರು ಲಾಕ್ಡೌನ್ ಪೂರ್ತಿ ಜಾರಿಯಲ್ಲಿ ಬರಬೇಕೆಂದು ಹೇಳಿದ್ದಾರೆ. ಈ ಬಗ್ಗೆ karavali munjavu digital ಹಲವರನ್ನು ಮಾತನಾಡಿಸಿದ್ದು, ಅವರು ಏನೆಂದರು ಎನ್ನುವುದು ಇಲ್ಲಿದೆ.
ಇದನ್ನು ನಾವು ಮಂಗಳವಾರ ಶುಕ್ರವಾರ ಒಂದು ಜನರಿಗೆ ವ್ಯವಸ್ಥೆ ಚೆನ್ನಾಗಾಗಲಿ ಅನ್ನೋದಕ್ಕೆ ನಾವು ಈ ಲಾಕ್ಡೌನನ್ನು ಸಡಿಲೀಕರಣ ಮಾಡಿ ಬೇಕಾಗಿರುವಂಥ ವ್ಯವಸ್ಥೆ ಸರಿಯಾಗಲಿ ಅನ್ನೋದಂತಕ್ಕೆ ನಾವೊಂದು ಅದು ನಮ್ಮ ಸಚಿವರು ಇದರ ಬಗ್ಗೆ ವಿಚಾರ ಮಾಡಿ ಇದನ್ನು ಆದೇಶ ಮಾಡಿದರು. ಆದರೆ ನಾವು ಒಂದು ಗಂಭೀರವಾಗಿ ವಿಚಾರ ಮಾಡೋದಾದರೆ ಆ ದಿವಸದ ನಿನ್ನೆ ಹೊತ್ತಿಗೆ ನೋಡಿದಂಥ ಆ ದೃಶ್ಯವನ್ನು ನೋಡಿಕೊಂಡು ಈ ಒಂದು ಮಂಗಳವಾರಕ್ಕೆ ನಿನ್ನೆ ಬಂದಿರುವಂಥ ಜನ ಜಂಗುಳಿಯನ್ನು ನೋಡಿಕೊಂಡು ಆಘಾತ ಆಗಿದೆ. ಯಾಕಂದರೆ ಇಡೀ ಪೊಲೀಸ್ ಇಲಾಖೆನೇ ಮತ್ತು ಇಡೀ ಜಿಲ್ಲಾಡಳಿತ ದಂಗು ಬಡಿಸಿದಾಗಿದೆ. ಯಾಕಂದರೆ ನಾವು ಕೊರೋನಾ ಹೋಗಲಾಡಿಸ್ಲಿಕ್ಕೆ ಇಷ್ಟೆಲ್ಲ ಶ್ರಮವನ್ನು ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಆ ಲಾಕ್ಡೌನ್ನಲ್ಲಿ ಬರಬಾರ್ದಾಗಿ ನೋಡ್ಕೊಳ್ಳೋದಿದ್ರೆ ಇವತ್ತು ಮಂಗಳವಾರ ದಿವಸ ನೋಡುವಂಥ ಜನಾಂಗಗಳನ್ನು ನೋಡಿದರೆ ನಾವು ಈ ಮಂಗಳವಾರ.
ಸಾಗರನೇ ತುಂಬಿತ್ತು. ಏನೋ ಒಂದು ಜಾತ್ರೆ ನಡೀತಾ ಉಂಟು ಅನ್ನುವಂಥ ಒಂದು ಕಲ್ಪನೆ ಅನಿಸ್ತಿತ್ತು ಎಲ್ಲರಿಗೂ. ಇದು ಬಹಳ ತಪ್ಪು. ಇದರಿಂದ ಮತ್ತು ಕೊರೋನಾ ಸಾಕಷ್ಟು ಹರಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಈ ರೀತಿ ಮಾಡೋದು ಬಹಳ ತಪ್ಪು. ಜಿಲ್ಲಾಡಳಿತ ಬಹಳ ತಪ್ಪು ಮಾಡ್ತಾ ಉಂಟು. ಅದೇ ರೀತಿ ಎಲ್ಲರಿಗೂ ಈ ಕೋವಿಡ್ನಿಂದ ಏನು ತತ್ತರಿಸ್ತಾ ಇದ್ದ ಜನರಿಗೆಲ್ಲ ಬೆಡ್ಡಿನ ಮತ್ತು ಆಕ್ಸಿಜನ್ ಕೊರತೆ ಕೂಡ ಉಂಟಾಗಿದೆ. ಇಲ್ಲಿ ಬಾಕಿ ಒಂದು ರಾಜ್ಯದಲ್ಲಿ ಯಾವ ರೀತಿಯ ಒಂದು ಮುಖ್ಯಮಂತ್ರಿಗಳು ಈ ಕೋವಿಡ್ ಕಿಟ್ಟನ್ನು ಮತ್ತು ಜನರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಮನೆಗೆ ಫ್ರೀಯಾಗಿ ಏನು ಕೊಡ್ತಾ ಉಂಟು, ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ನಡಿಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಿಯಂತ್ರಿಸಲಿಕ್ಕೆ ಜಿಲ್ಲಾಡಳಿತವು ಮಂಗಳವಾರ ಮತ್ತು ಶುಕ್ರವಾರ ಏನು ಮಾರ್ಕೆಟಿಗೆ ಅವಕಾಶ ಮಾಡಿಕೊಟ್ಟಿದೆ, ಇದು ಅವೈಜ್ಞಾನಿಕವಾಗಿದೆ. ಈ ಪ್ರಕ್ರಿಯೆಯಿಂದ ಮತ್ತೆ ಕೊರೋನಾವನ್ನು ಪಸರಿಸಲಿಕ್ಕೆ ಅವಕಾಶವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ನಿರ್ಧಾರವನ್ನು ಏನು ತೆಗೆದುಕೊಂಡಿದೆಯೋ ಜಿಲ್ಲಾ ಆಡಳಿತವಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಇದು ತಕ್ಷಣದಿಂದ ಹಿಂದಕ್ಕೆ ಪಡ್ಕೊಳ್ಬೇಕು. ಈ ರೀತಿಯ ಒಂದು ಕ್ರಮದಿಂದ ಇವತ್ತು ಎಲ್ಲರೂ ಭಯಭೀತರಾಗಿದ್ದಾರೆ. ಮತ್ತು ಕೊರೋನಾವನ್ನು ಹೆಚ್ಚಲಿಕ್ಕೆ ಸರ್ಕಾರವೇ ಕಾರಣವಾಗ್ತದೆ ಅಂತ ಹೇಳಲಿಕ್ಕೆ ನಾವು ಆಪಾದನೆ ಮಾಡಲಿಕ್ಕೆ ಸಹಿತ ಆಪಾದನೆ ಮಾಡುವಂಥ ಪ್ರಸಂಗ ಬರಬಹುದು.
ಈ ಒಂದು ವರ್ಷ ಮಾಡಿದ ಲಾಕ್ಡೌನ್ಗಿಂತ ಹೋದ ವರ್ಷ ಹೋದ ಅವಧಿಯಲ್ಲಿ ಮಾಡಿದಂಥ ಲಾಕ್ಡೌನ್ ಉತ್ತಮ ಪ್ರತಿಕ್ರಿಯೆ ಇತ್ತಂತ ನನ್ನ ಅಭಿಪ್ರಾಯ. ಯಾಕಂದರೆ ಈ ವರ್ಷ ಮಾಡಿದ ಲಾಕ್ಡೌನ್ನಿಂದ ವಾರದಲ್ಲಿ ಕೇವಲ 2 ದಿವಸ ಸಾಮಗ್ರಿಗಳನ್ನು ತರಲಿಕ್ಕೆ ಅವಕಾಶ ಕೊಟ್ಟಿರುವುದರಿಂದ ಕೇವಲ 4 ತಾಸು ಜಿಲ್ಲಾಡಳಿತ ಅವಕಾಶ ಕೊಟ್ಟಿದೆ. ಆದ್ದರಿಂದ ಹಳ್ಳಿ ಕಡೆ ಜನರಿಗೆ ಹೋಗಿ ತರಲಿಕ್ಕೂ 4 ತಾಸಿನಲ್ಲಿ ಆಗುವುದಿಲ್ಲ. ಮತ್ತು 2 ದಿನ ಕೊಟ್ಟಿದ್ದರಿಂದ ಹೆಚ್ಚಿನ ಜನ ಸೇರಲಿಕ್ಕೂ ಕೂಡ ಒಂದು ಅವಕಾಶ ಆಗ್ತದೆ ಅಂತ ಹೇಳ್ತಾ ಅಂತ ನನ್ನೊಂದು ಅಭಿಪ್ರಾಯ. ಆದ್ದರಿಂದ ಜಿಲ್ಲಾಡಳಿತ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ.
ಕಿರಾಣಿ ಅಂಗಡಿಯಾಗ ಸಿಕ್ಕಾಪಟ್ಟೆ ಮಂದಿ ಕೊಡ್ತಾ ಇದ್ದಾರೆ. ನೀವು ಡೈಲಿ ಡೈಲಿ ಮಾಡಿದ್ರೆ ಅಷ್ಟು ಮಂದಿ ಕೊಡೋದಿಲ್ಲ. ಕರೋನಾ ಮತ್ತು ಬಂದಿಲ್ಲ ಅಂತ ಹೇಳಿದ್ರೆ ಏನಾಕೈತಿ? ಡೈಲಿ ಡೈಲಿ ನೀವು ಚಾಲೂ ಮಾಡಿರಿ, ಅವ್ರಿಗೆ ಯಾವ್ಯಾವ ಸಾಮಾನು ಬೇಕು ಅವ್ರು ಒಯ್ಯಾಕ ಒಂದು ಅವಕಾಶ ಮಾಡಿಕೊಡ್ರಿ. ಈಗ ರೇಷನ್ ಅಂಗಡಿಯಾಗ ಅವ್ರಿಗೂ ಸಹ ಅನುಕೂಲ ಆಕೈತಿ, ಬಡವ್ರಿಗೆ, ರೈತರಿಗೂ ಅನುಕೂಲ ಆಕೈತಿ. ಬೆಳಿಗ್ಗೆ 6ರಿಂದ 10 ಗಂಟೆ ಮಟ್ಟ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕಡೆಗಡೆಯಿಂದ ಕೇಳ್ಕೊ.
100 ಗಿರಾಕಿ ಬಂದ್ರೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಜನ ಸಾಮಾನು ಇಲ್ದಂಗೆ ಮನೆಗೆ ಹೋಗ್ತಾ ಇದ್ದಾರೆ. ಮೊದ್ಲು ಹೇಗಿತ್ತು, 6ರಿಂದ 10 ಗಂಟೆವರೆಗೆ ಎಲ್ಲ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ಎಲ್ಲರಿಗೂ ಸಾಮಾನು ಸಿಗ್ತದೆ. ಈಗ ಇದ್ದವರು ಇದ್ದಾರೆ, ಇಲ್ದವರು ಇದ್ದಾರೆ. ಇದ್ದವರು ಏನೋ ಸಾಮಾನು ತೊಗೊಂಡು ಇಡ್ಬೋದು, ಇಲ್ದವರು ದಿವಸ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಇಡೋರು, ಅವ್ರಿಗೆಲ್ಲ ಭಾಳ ತೊಂದರೆ ಆಗ್ತಾ ಇದೆ. ಇದನ್ನು ಎಲ್ಲ ಪರಿಗಣಿಸಿ ಮೊದಲು ಹೇಗಿತ್ತು 6ರಿಂದ 10 ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲರೂ ಇದನ್ನು ತಾವು ದಯವಿಟ್ಟು ಇದನ್ನು ಗಮನಿಸಿ 6ರಿಂದ 10 ಮಾಡಬೇಕಂತ ವಿನಂತಿ ಮಾಡ್ತೀವಿ.
ಲಾಕ್ಡೌನ್ ಓಪನ್ ಮಾಡಿ ಬೆಳಗ್ಗೆ 6ರಿಂದ 10 ಗಂಟೆ ಮಾಡೋದ್ರಿಂದ ಜನರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ಜನ ಅವಶ್ಯಕತೆಗೆ ಬೇಕಾಗಿರೋ ಎಲ್ಲ ಆಹಾರ ಸಾಮಗ್ರಿಗಳನ್ನು, ದಿನಸಿ ಸಾಮಗ್ರಿಗಳನ್ನು ತರಲಿಕ್ಕೆ ಅಂತ ಬರ್ತಾರೆ. ಆದ್ರೆ ಇಲ್ಲಿ ಜನಜಂಗುಳಿ ನೋಡಿದ್ರೆ ಮಾರಿಗುಡಿ ಜಾತ್ರೆಗಿಂತನೂ ಜನ ಜಾಸ್ತಿ ಕೂಡ್ತಾ ಇದ್ದಾರೆ. ಜನ ದಿನಸಿ ಸಾಮಾನು ತಗೊಂಡು ಹೋಗ್ಬೇಕು ಇಲ್ಲ ಕರೋನಾ ತಗೊಂಡು ಹೋಗ್ಬೇಕು ಅನ್ನೋ ಸಂದಿಗ್ಧದಲ್ಲಿದ್ದಾರೆ. ಯಾವುದೇ ರೀತಿಯ ಕರೋನಾ ಸಂಬಂಧಪಟ್ಟ ನೀತಿ ನಿಯಮಗಳನ್ನು ಅನುಸರಿಸಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಜನ ನಿಂತಿದ್ದಾರೆ.
ಈ ಸಲದ ವ್ಯವಸ್ಥೆ ಒಟ್ಟು ಸರಿ ಇಲ್ಲ. ಯಾಕಂದರೆ 2 ದಿವಸ ಇವ್ರೇನು ಲಾಕ್ಡೌನ್ ಮಾಡಿದಾರೆ, 2 ದಿವಸ ಫ್ರೀ ಬಿಟ್ಟಿದ್ದಾರಲ್ಲ, ಆ ಫ್ರೀ ಬಿಡಬಾರ್ದಾಗಿತ್ತು. ಮೊದಲಿನ DC ಅವ್ರು ಹೆಂಗೆ ಮಾಡಿದ್ರಲ್ಲ, ಮನೆ ಮನೆಗೆಲ್ಲ ತಲುಪಿಸೋದು, ಹಾಲು ಇದು ಕಾಯಿಪಲ್ಯ ಇದೆಲ್ಲ ಮಾಡೋದು, ಆ ಟೈಪ್ ಮಾಡಬೇಕಾಗಿತ್ತು. ಇವರು ಒಂದೇ ದಿವಸದಲ್ಲಿ ಮಂಗಳವಾರ ದಿವಸ ನೋಡಿದ್ರೆ ಸಾವಿರಾರು ಜನ ರೋಡ್ ಮೇಲೆ ಮಾರ್ಕೆಟ್ನಲ್ಲಿ ಬಂದು ಕರೋನಾ ಪರ್ಸೆಂಟೇಜ್ ಹೆಚ್ಚಾಗ್ತಾ ಇದೆ, ತಕ್ಕ ಇಳಿತಾ ಇಲ್ಲ.
ಈ ಲಾಕ್ಡೌನ್ ಬಗ್ಗೆ ನೀವೇನು ಹೇಳ್ತೀರಿ?
ಲಾಕ್ಡೌನ್ ಏನಿದೆ ಅಲ್ಲ, ಇವಾಗ ಒಂದು ಆರ್ಡರ್ ಬಂದಿದೆ, ಏನು ಮಂಗಳವಾರ ಮತ್ತು ಶುಕ್ರವಾರ ಇವರು ಓಪನ್ ಮಾಡ್ತಾರಂತ. ಈಗ ಮಂಗಳವಾರ ದಿವಸ ಇಲ್ಲಿ ಓಪನ್ ಮಾಡಿದರು, ಎಲ್ಲ ಬಂಡಿ ಹಬ್ಬ, ಅಷ್ಟು ಜನ. ಯಾಕೆ ಕೇಳಿದರೆ ಈ ಅಂಗಡಿಗಳು ತೆಗೆಯೋದೇ ಬೇಡ. ಯಾಕೆ ಕೇಳಿದರೆ ಶುಕ್ರವಾರ ಮಂಗಳವಾರ ಮತ್ತು ಬೇಡನೇ. ಯಾಕೆ ಕೇಳಿದರೆ ಮತ್ತು ಹೆಚ್ಚಾಗ್ತದೆ. ಇಷ್ಟೇ ದಿವಸ ನಾವು ಲಾಕ್ಡೌನ್ದಲ್ಲಿ ಒಳಗಿದ್ದೇವೆ, ಎಲ್ಲ ಫೇಲ್ ಹೋಗ್ತದೆ. ಮತ್ತು ಇದಲ್ಲದೆ ನಾವು ಈಗ ಇಷ್ಟು ದಿವಸ ಎಲ್ಲ ಮನೆ ಮನೆಗೆಲ್ಲ ಸಪ್ಲೈ ಮಾಡಿದ್ದಾರೆ. ಮುನ್ಸಿಪಾಲ್ಟಿಯವರು, ನಗರಸಭೆಯವರು ಎಲ್ಲ ಮುತುವರ್ಜಿ ವಹಿಸಿ ಯಾವುದೇ ತೊಂದರೆ ಬರ್ದಿದ್ದಂಗೆ ಮನೆ ಮನೆಗೆ ಮುಟ್ಟಿಸಿದ್ದಾರೆ. ಆದ್ದರಿಂದ ಎಲ್ಲ ಅಂಗಡಿಯವರು ಸಹ ನಂಬರ್ ಕೊಟ್ಟಿದ್ದಾರೆ, ವಾಟ್ಸಪ್ ಮಾಡಿದ್ದಾರೆ. ವಾಟ್ಸಪ್ ಥ್ರೂ ಅವರು ಕಿರಾಣಿ ಅಂಗಡಿ ಎಲ್ಲ ಸಾಮಾನು ತಂದಿಟ್ಕೊಳ್ತಾರೆ. ಆದ್ದರಿಂದ ನಾವೇನು ಹೇಳ್ತೇವೆ, ಈ ಮಂಗಳವಾರ ಮತ್ತು ಶುಕ್ರವಾರ ಓಪನ್ ಮಾಡೋದ್ರಿಂದ ಮತ್ತು ಹೆಚ್ಚಾಗುವ ಸಾಧ್ಯತೆ ಬಹಳ ಇದೆ.
ಸರ್, ಈ ಲಾಕ್ಡೌನ್ ಬಗ್ಗೆ ಏನು ಹೇಳ್ತೀರಿ?
ಈ ಲಾಕ್ಡೌನ್ ವಿಷಯದಲ್ಲಿ ಬೆಳಿಗ್ಗೆ 2 ಗಂಟೆ ಸಡಿಲಿಸುವುದು ಸರಿಯಲ್ಲ. ಆವಾಗ ಜನಜಂಗುಳಿ ಹೆಚ್ಚಾಗಿ ಸೇರುತ್ತದೆ. ಆದ ಕಾರಣ ಎಲ್ಲ ಮೆಡಿಕಲ್ ಒಂದು ಬಿಟ್ಟು ಅವಶ್ಯ ಎಲ್ಲ ಸಾಮಾನುಗಳನ್ನು ಅವರ ಮನೆ ಬಾಗಿಲಿಗಿಂದ ನೀಡುವಂಥ ಸೇವೆ ಮಾಡಿದರೆ ಅನುಕೂಲ ಆಗುತ್ತದೆ. ಮತ್ತು ಜನಜಂಗುಳಿ ಒಂದೇ ಕಡೆ ಸೇರುವುದನ್ನು ತಪ್ಪಿಸಿದಂತಾಗುತ್ತದೆ. ಮತ್ತು ಅದರಲ್ಲಿ ವಿಶೇಷವಾಗಿ ಕೋವಿಡ್ ಪೇಷಂಟ್ ಅವರಿಗೆ ಮನೆಯಲ್ಲೇ ಎಲ್ಲ ಔಷಧಿ ಸರಬರಾಜು ಆಗಬೇಕಂತ ನನ್ನ ಒಂದು ಕಳಕಳಿ.
ಭಟ್ಕಳ ತಾಲೂಕಿನ ಮಾರುಕೇರಿ ಗ್ರಾಮ ಪಂಚಾಯತದ ಕಿತ್ರೆ ಗೊಂಡರಕೇರಿ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಅರಣ್ಯ ಇಲಾಖೆ ತಂತಿ ಬೇಲಿ ನಿರ್ಮಿಸಲು ಮುಂದಾಗಿರುವುದರಿಂದ ಭವಿಷ್ಯದಲ್ಲಿ ಊರಿನ ಅಭಿವೃದ್ಧಿಗೆ ತೊಡಕಾಗಲಿದೆ ಎಂದು ಆಪಾದಿಸಿ ಆ ಭಾಗದ ಜನರು ಕಾಮಗಾರಿ ತಡೆದು ಪ್ರತಿಭಟನೆ ನಡೆಸಿದ ಘಟನೆ ಬುಧವಾರ ನಡೆದಿದೆ. ಸ್ಥಳಕ್ಕೆ ಶಾಸಕ ಸುನಿಲ್ ನಾಯ್ಕ್ ಮತ್ತು ಅರಣ್ಯಾಧಿಕಾರಿಗಳು ಆಗಮಿಸಿ ಸಮಸ್ಯೆಗೆ ಪರಿಹಾರದ ಭರವಸೆ ನೀಡಿದರು.
ಭಟ್ಕಳ ತಾಲೂಕಿನ ಕಿತ್ರೆ ಗೊಂಡರಕೇರಿಗೆ ಹೋಗಲು ಒಂದೇ ರಸ್ತೆ ಇದ್ದು, ಈ ಊರಿನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮನೆಗಳು ಇವೆ. ಮಾರುಕೇರಿ, ಭಟ್ಕಳ ಸೇರಿದಂತೆ ಯಾವುದೇ ಪರ ಸ್ಥಳಕ್ಕೆ ತೆರಳಬೇಕಾದರೂ ಇದೇ ರಸ್ತೆಯಲ್ಲಿಯೇ ಹೋಗಬೇಕಾಗಿದೆ. ಶಾಲೆಯ ಮಕ್ಕಳು ನಿತ್ಯವೂ ಇದೇ ರಸ್ತೆಯಲ್ಲಿ ಓಡಾಡುತ್ತಾರೆ. ಜನರಿಗೆ ಅತಿ ಮುಖ್ಯವಾಗಿರುವ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಎನ್ನುವುದು ಜನರ ಬಹುಕಾಲದ ಬೇಡಿಕೆಯಾಗಿದ್ದು, ಅದನ್ನು ಅನುಷ್ಠಾನಗೊಳಿಸುವ ಪ್ರಯತ್ನ ಪ್ರಗತಿಯಲ್ಲಿರುವಾಗಲೇ ಅರಣ್ಯ ಇಲಾಖೆ ಈ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಗಿಡ ನೆಡುವ ನಿಟ್ಟಿನಲ್ಲಿ ತಂತಿ ಬೇಲಿ ನಿರ್ಮಿಸಲು ಮುಂದಾಗಿದೆ. ಇದರಿಂದಾಗಿ ರಸ್ತೆಯು ಕಿರಿದಾಗಿದ್ದು, ಭವಿಷ್ಯದಲ್ಲಿ ರಸ್ತೆ ಅಭಿವೃದ್ಧಿ ಅಸಾಧ್ಯ ಎನ್ನುವಂತಾಗಿದೆ. ಮುಂದಿನ ದಿನಗಳಲ್ಲಿ ಗಿಡ ಬೆಳೆದು ಮರವಾಗುತ್ತಿದ್ದಂತೆಯೇ ರಸ್ತೆ ಅಭಿವೃದ್ಧಿಯನ್ನೇ ಅರಣ್ಯ ಇಲಾಖೆ ತಡೆಯುವ ಅಪಾಯವೂ ಇದೆ. ಆದ್ದರಿಂದ ಅರಣ್ಯ ಇಲಾಖೆ ಕೂಡಲೇ ರಸ್ತೆಯಲ್ಲಿ ಗಿಡ ನೆಡುವುದನ್ನು ನಿಲ್ಲಿಸಬೇಕೆಂದು ಆಗ್ರಹಿಸಿದರು.
ಅಂದರೆ ಪರಿಶಿಷ್ಟ ಜಾತಿ ಪಂಗಡ ಇರ್ತಕ್ಕಂಥ ಒಂದು 90% ಜನ ಇರ್ತಕ್ಕಂಥ ಒಂದು ಸಮುದಾಯ.
ಈ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳು ಸರ್ಕಾರದಿಂದ ಇನ್ನೂವರೆಗೆ ದೊರಕಲಿಲ್ಲ. ಈಗ ಅವರು ಪ್ರಥಮವಾಗಿ ಮೂಲಭೂತ ಸೌಕರ್ಯ ಒಂದು ರಸ್ತೆಯನ್ನು ನಾವು ನಿರ್ಮಾಣ ಮಾಡಿದ್ವಿ. ಈ ಮುಂದೆ ಕಾಂಕ್ರೀಟ್ ರೋಡ್ ಮಾಡಬೇಕಿದ್ರೆ ಈ ಗಿಡಗಳು ರೋಡ್ಗೆ ಬಂದರೆ ಮತ್ತೆ ಅರಣ್ಯ ಇಲಾಖೆಯವರಿಂದ ನಮಗೆ ಮತ್ತೆ ಅನಪೇಕ್ಷಣೆ ಪತ್ರ ಬೇಕು, ಅನೇಕ ಸಮಸ್ಯೆಗಳಿರುತ್ತೆ. ಈಗ ಅವ್ರು ಗಿಡ ನೆಡುವ ಪೂರ್ವದಲ್ಲೇ ಸ್ವಲ್ಪ 1 ಮೀಟ್ರ್ ತೆಗೆದು ಆ ಕಡೆ ನೆಟ್ಟರೆ ನಾವು ಸರಾಗವಾಗಿ ಹೋಗ್ಬೋದು. ನಾಳೆ ನಮಗೂ ಅವರು ಡಿಸ್ಪ್ಯೂಟ್ ಬೇಡಲ್ಲ. ಆ ರೀತಿಯಾಗಿ ನಾವು ಅವರು ಮತ್ತು ನಾವು ಒಟ್ಟಾಗಿ ಇವತ್ತು ಮಾಡುವ ಪೂರ್ವದಲ್ಲೇ ಹೊಂದಾಣಿಕೆ ಮಾಡಿ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ.
ಇನ್ನು ಮಾರುಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಾಸ್ತಿಗೊಂಡ, ಸ್ಥಳೀಯ ಮುಖಂಡರಾದ ಎಂಡಿ ನಾಯ್ಕ್, ಕೆಟಿ ಗೊಂಡ, ನಾರಾಯಣ್ ಗೊಂಡ, ಪಂಚಾಯತ್ ಸದಸ್ಯೆ ಮೋಹಿನಿ ಗೊಂಡ, ಗಣಪಯ್ಯ ಗೊಂಡ, ವೆಂಕಟರಮಣ್ ಗೊಂಡ, ಶೇಷಗಿರಿ ಗೊಂಡ, ಹರೀಶ್ ಗೊಂಡ ಮೊದಲಾದವರು ಪ್ರತಿಭಟನೆ ವೇಳೆ ಉಪಸ್ಥಿತರಿದ್ದು, ಊರಿಗೆ ಅಗತ್ಯವಿರುವ ರಸ್ತೆ ನಿರ್ಮಾಣಕ್ಕೆ ಭವಿಷ್ಯದಲ್ಲಿ ತೊಂದರೆಯಾಗದ ಹಾಗೆ ಅರಣ್ಯ ಇಲಾಖೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು.
ನಾವು ಅನಾದಿ ಕಾಲದಿಂದ ಕಾಡನ್ನು ಉಳಿಸ್ಕೊ ಬಂದವರು ನಮ್ಮ ಬುಡಕಟ್ಟು ಜನಾಂಗ. ಇಲ್ಲಿ ಗೊಂಡ ಸಮಾಜ ಜಾಸ್ತಿ ಇದೆ. ಒಂದು 80% ಜನ ನಮ್ಮ ಗೊಂಡ ಸಮಾಜ ಇದೆ. ಆದ್ರೆ ಈ ಬೇರೆ ಬೇರೆ ಅಧಿಕಾರಿಗಳು ಬಂದವರು ನಮ್ಮನ್ನು ಹಿಂಸೆ ಕೊಡ್ತಾ ಇದ್ದಾರೆ. ಅದರಿಂದ ಅದನ್ನು ನಿಲ್ಲಿಸಬೇಕು. ಮುಂದೆ ನಮಗೊಂದು ಏನಾದರೂ ಒಂದು ಸವಲತ್ತು ಮಾಡಿಕೊಡ್ಬೇಕು. ಮತ್ತು ನಾವು ಹೇಳದಲ್ಲಿ ಒಂದು ರೋಡ್ ಮಾಡಿ ಏನಾದ್ರು ಮಾಡಿ ಅದಕ್ಕೆ ಸ್ವಲ್ಪ ಅದು ಹೆಚ್ಚಿನ ಅಬ್ಜೆಕ್ಷನ್ ಮಾಡಿದೆ ಅದನ್ನು ಸರಿ ಮಾಡಿಕೊಡ್ಬೇಕಂತ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಇನ್ನು ಶಾಸಕ ಸುನೀಲ್ ನಾಯ್ಕ್ ಸ್ಥಳಕ್ಕೆ ಆಗಮಿಸಿ ಜನರ ಸಮಸ್ಯೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದುಳಿದ ಪರಿಶಿಷ್ಟ ಪಂಗಡದವರು ಕಿತ್ರೆ ಭಾಗದಲ್ಲಿ ಅನಾದಿ ಕಾಲದಿಂದಲೂ ವಾಸವಾಗಿದ್ದಾರೆ. ಕಾಡಿನ ರಕ್ಷಣೆಯನ್ನು ಇವರೇ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಮೂಲಭೂತ ಸೌಲಭ್ಯ ಒದಗಿಸುವುದು ನಮ್ಮ ಕರ್ತವ್ಯವಾಗಿದ್ದು, ಇಲ್ಲಿ ಸಿಮೆಂಟ್ ರಸ್ತೆ ನಿರ್ಮಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಅರಣ್ಯ ಇಲಾಖೆ ಗಿಡ ಬೆಳೆಸುವ ನಿಟ್ಟಿನಲ್ಲಿ ತಂತಿ ಬೇಲಿ ನಿರ್ಮಿಸಲು ಮುಂದಾಗಿದ್ದು, ಸಾರ್ವಜನಿಕ ರಸ್ತೆಯಿಂದ ಅಂತರ ಕಾಪಾಡಿಕೊಳ್ಳುವಂತೆ ಸೂಚಿಸಿದ್ದೇನೆ ಎಂದು ತಿಳಿಸಿದರು.
ಈ ರಸ್ತೆಯಲ್ಲಿ ಅರಣ್ಯ ಇಲಾಖೆಯವರು ತಮ್ಮ ಗಿಡಗಳನ್ನ ಬೆಳೆಸಲಿಕ್ಕೆ ತಂತಿ ಬೇಲಿಯನ್ನ ಹಾಕ್ಲಿಕ್ಕೆ ಬಂದಿದ್ರು. ಅವರು ಆ ರಸ್ತೆಯಲ್ಲೇ ಬೇಲಿ ಹಾಕುವಂತ ಕೆಲಸ ಮಾಡಿದ್ರು. ಈಗಾಗಲೇ RFO ಮತ್ತು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಇವತ್ತು ಅದನ್ನ ಬದಿ ಹಾಕುವಂತ ಕೆಲಸ ಮಾಡಿದ್ದಾನೆ. ಮುಂದೆ ಬರುವಂತ ದಿವಸದಲ್ಲಿ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ರಸ್ತೆ, ಕಾಂಕ್ರೀಟ್ ರಸ್ತೆಯನ್ನ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಸಹ ಅವರಿಗೆ ಹೇಳಿದ್ದೇನೆ. ಯಾಕಂದ್ರೆ ಕುಗ್ರಾಮ ಇದು, ತಿರ್ಗಾಡ್ಲಿಕ್ಕೆ ನಾವು ರಸ್ತೆ ಅವ್ರಿಗೆ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕವಾಗಿ ನಾವು ಮತ್ತೇನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವರಿಗೆ? ಡಿಪಾರ್ಟ್ಮೆಂಟು ಸಹ ಅವರಿಗೂ ತಿರ್ಗಾಡ ಅವ್ರ ಹಕ್ಕು. ಕಾಡು ಅಂತ ಹೇಳಿದ್ರೆ ಯಾರ್ದೋ ಒಂದು ಸೊತ್ತಲ್ಲ ಇದು. ಕಾಡನ್ನ ರಕ್ಷಣೆ ಮಾಡ್ಕೊಂಡು ಬಂದವರು ಇದೇ ಭಾಗದವರು, ಇದೇ ಗ್ರಾಮದವರೇ. ಈ ಗ್ರಾಮದವ್ರಿಗೆ ಅನನುಕೂಲ ಆದಾಗ ಬಂದು ನಿಂತ್ಕೊಳ್ತಕ್ಕಂಥದ್ದು ಶಾಸಕನ ಕರ್ತವ್ಯ. ಇವತ್ತು ಬಂದಿದ್ದೇನೆ, ರಸ್ತೆ ಅಗಲ ಮಾಡಿಸ್ಕೊಟ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಮುಂದಿನ ದಿವಸದಲ್ಲಿ ಅವರಿಗೆ ಕಾಂಕ್ರೀಟ್ ರಸ್ತೆನ ಮಾಡಿಕೊಡ್ತೇನೆ ಅಂತಕ್ಕಂಥ ಭರವಸೆ.
ಇನ್ನು ಜನರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸಿಬ್ಬಂದಿಗಳೊಡನೆ ಸ್ಥಳಕ್ಕೆ ಆಗಮಿಸಿದ ಆರ್ಎಫ್ಒ ಸವಿತಾ ದೇವಾಡಿಗ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿ ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದರು.
ಒಂಚೂರು ಮಾತಾಡಿಲ್ಲ, ನಮ್ಮ ನಿಮ್ಮ ವಿಷಯ ಗೊತ್ತುಂಟು.
ನಿಮ್ಮ ಊರಲ್ಲಿ
ಕಂಟ್ರೋಲ್ ಮಾಡಿದ್ರೆ ನಾವು ಬೈಬೇಕಾಗ್ತದೆ.
ಅವನಿಂದ ಬೇಸತ್ತು ನಮಗೆ ಸಾಕಾಯ್ತು. ಮತ್ತೆ ಒಂದ್ ಕಣ್ಣು ಸುಣ್ಣ ಒಂದ್ ಕಣ್ಣು ಬೆಣ್ಣೆ ಆಗ್ತದೆ, ಅದಕ್ಕೆಲ್ಲ ನಾವು ಆ ತರ ಮಾಡ್ಬೇಕು.
ಮಠಮಾನ್ಯಗಳು ಸಹಸ್ರಾರು ಭಕ್ತರಿಗೆ ಆರಾಧ್ಯದ ಸನ್ನಿಧಿಗಳು. ಮಠಗಳು ಮಾಡುವ ಸತ್ಕಾರ್ಯಗಳು ಸದಾ ಸನ್ಮಾರ್ಗದ ದಾರಿ ತೋರುವಂತಹದ್ದು. ಶ್ರೇಷ್ಠ ಕಾರ್ಯದ ಮೂಲಕ ಭಕ್ತರ ಮನದಲ್ಲಿ ಸದಾ ಮಂದಿರವಾಗಿ ಬೆಳಗುತ್ತವೆ. ಅಂತಹ ಮಠಗಳು ಮತ್ತಷ್ಟು ಬೆಳಗುವ ಸತ್ಕಾರ್ಯಕ್ಕೆ ಭಕ್ತರು ಸಾನ್ನಿಧ್ಯ ಸಲ್ಲುತ್ತದೆ. ಆ ಮೂಲಕ ಮತ್ತಷ್ಟು ಶ್ರೇಷ್ಠತೆಯ ಮೆಟ್ಟಿಲೇರಲು ಭಕ್ತರು ಕಾತುರರಾಗುತ್ತಾರೆ. ಅದೇ ರೀತಿ ಹಲವಾರು ಅನುಯಾಯಿಗಳನ್ನು ಹೊಂದಿರುವ ಮಠವೊಂದು ಭಕ್ತರ ನೆರವಿನೊಂದಿಗೆ ಸದಾ ಬೆಳಗುತ್ತಿದ್ದು, ಸಂಪೂರ್ಣ ಸೋಲಾರ್ ಬೆಳಕನ್ನು ಅಳವಡಿಸಿಕೊಂಡ ಈ ಮಠವಾದರೂ ಯಾವುದು ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಹೌದು, ಗುರುಪೀಠದ ಮೂಲಕ ಭಕ್ತರಿಗೆ ಆಧ್ಯಾತ್ಮ ಶಿಕ್ಷಣ ನೀಡುತ್ತಿರುವ ಧಾರ್ಮಿಕ ಕೇಂದ್ರವೊಂದು ಇದೀಗ ಪರಿಸರ ಪೂರಕ ಸೌಲಭ್ಯ ಅಳವಡಿಸಿಕೊಂಡು ಮಾದರಿಯಾಗಿದೆ. ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾಗಿರುವ ಶಿರಸಿ ತಾಲೂಕಿನ ಸೋದೆ ವಾದಿರಾಜ ಮಠದಲ್ಲಿ ಸೌರ ವಿದ್ಯುತ್ ಅಳವಡಿಕೆ ಮಾಡುವ ಮೂಲಕ ವಿದ್ಯುತ್ ಸ್ವಾವಲಂಬಿತನ ಸಾಧಿಸಲಾಗಿದೆ. ಆ ಮೂಲಕ ನವೀಕರಿಸಬಲ್ಲ ಇಂಧನ ಬಳಕೆ ಮೂಲಕ ಪರಿಸರದ ಮೇಲಿನ ಒತ್ತಡ ಕಡಿಮೆ ಮಾಡಲಾಗಿದೆ. ಸೋಂದಾದ ಸೋದೆ ವಾದಿರಾಜ ಮಠಕ್ಕೆ ನಿತ್ಯವೂ ಸಾವಿರಾರು ಭಕ್ತರು ಆಗಮಿಸಿ ವಾಸ್ತವ್ಯ ಹೂಡಿ ದೇವರ ಹಾಗೂ ಶ್ರೀಗಳ ದರ್ಶನ ಮಾಡುತ್ತಾರೆ. ಭಕ್ತರಿಗಾಗಿ ಇರುವ ಯಾತ್ರಿ ನಿವಾಸ ಮಠದ ಇತರ ಕಡೆ ಈವರೆಗೆ ವಿದ್ಯುತ್ ಆಶ್ರಯ ಪಡೆಯಲಾಗಿತ್ತು. ಆದರೆ ಗ್ರಾಮೀಣ ಭಾಗದಲ್ಲಿ ಈ ಮಠ ಇರುವ ಕಾರಣ ವಿದ್ಯುತ್ ಕಣ್ಣಾಮುಚ್ಚಾಲೆ ಸಾಮಾನ್ಯವಾಗಿತ್ತು. ಹೀಗೆ ವಿದ್ಯುತ್ ಕೈಕೊಟ್ಟಾಗ ಜನರೇಟರ್ ಕೂಡ ಬಳಸಲಾಗುತ್ತಿತ್ತು. ಜೊತೆಗೆ ಭಕ್ತರಿಗೆ ಸ್ನಾನ, ಊಟ, ಉಪಹಾರದ ವ್ಯವಸ್ಥೆಗೆ ಸಾಕಷ್ಟು ಪ್ರಮಾಣದಲ್ಲಿ ವಿದ್ಯುತ್ ಅನ್ನು ಬಳಸಲಾಗುತ್ತಿತ್ತು. ಭಕ್ತ ಸ್ನೇಹಿ ವ್ಯವಸ್ಥೆ ಕಲ್ಪಿಸಲು ಸಾಕಷ್ಟು ಹಣವು ವೆಚ್ಚವಾಗುತ್ತಿತ್ತು. ಎಲ್ಲ ಕಾರಣದಿಂದ ಪರಿಸರದ ಮೇಲೆ ಒತ್ತಡ ನಿರ್ಮಾಣ ಆಗುತ್ತಿತ್ತು. ಇದನ್ನು ತಡೆಯುವ ಉದ್ದೇಶದಿಂದ ಮಠಕ್ಕೆ ಸೋಲಾರ್ ಅನ್ನು ಹಾಕಿಸಲಾಗಿದೆ.
ಸೋದೆ ವಾದಿರಾಜ ಮಠಕ್ಕೆ ಇಡೀ ಮಠಕ್ಕೆ ಸೋಲಾರ್ ವ್ಯವಸ್ಥೆ ಆಗಿದೆ. ರಾಜಧಾಮ ರೂಮಿನ ವ್ಯವಸ್ಥೆ, ಪಾಠಶಾಲೆ, ವಾದಿರಾಜರ ಗುಡಿ, ಹಾಗೆ ತ್ರಿವಿಕ್ರಮಧಾಮ, ಭೋಜನ ಶಾಲೆ, ಪ್ರತಿಯೊಂದು ಎಲ್ಲ ಕಡೆಗೂ ಸೋಲಾರ್ ವ್ಯವಸ್ಥೆ ಇಸ್ರೋ ಕಂಪನಿಯವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಗ್ರೈಂಡರ್ ಇರ್ಬೋದು, ನೀರಿನ ವ್ಯವಸ್ಥೆಗೆ, ಹಾಗೆ ಮಿಕ್ಸಿ, ಗೋಶಾಲೆಯಲ್ಲಿ ಮೇವು ಕಟಿಂಗು ಎಲ್ಲ ಸೋಲಾರ್ ವ್ಯವಸ್ಥೆಯಲ್ಲೇ ನಡೀತಾ ಇದೆ. 150 ರೂಮ್, ಪಾಠಶಾಲೆ ಪ್ರತಿಯೊಂದು ಸೋಲಾರ್ ವ್ಯವಸ್ಥೆಯಲ್ಲೇ, ಇಡೀ ಮಠ ಸೋಲಾರ್ ವ್ಯವಸ್ಥೆಯಲ್ಲೇ ನಡೀತಾ ಇದೆ. ನಮಗೆ ಸುಮಾರು ಇದರಿಂದ 50% ಸೇವ್ ಆಗ್ತಾ ಇದೆ. ಲಕ್ಷ ರೂಪಾಯಿ ತನಕ ಬಿಲ್ ಬರ್ತಾ ಇತ್ತು. ಈಗ ಒಂದು 30, 35, 40ರೊಳಗೆ ನಮಗೆ KEB ಅವರದ್ದು ಬಿಲ್ ಬರ್ತಾ ಇದೆ. ಎಲ್ಲಿ ತನಕ ಅಂದರೆ ನಮಗೆ ಕರೆಂಟ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಎಲ್ಲ ಕಡೆ ಸೋಲಾರ್ ಇದ್ದಿದ್ದರಿಂದ ಕರೆಂಟ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ತುಂಬ ಅಂದರೆ ಈ KEB ನಂಬ್ಕೊಂಡು ತುಂಬ ಕಷ್ಟನೇ. ಯಾಕಂದರೆ ಎಷ್ಟೊತ್ತಿಗೆ ಹೋಗ್ತದೆ ಎಷ್ಟೊತ್ತಿಗೆ ಬರ್ತದೆ ಹೇಳಿ ಗೊತ್ತಾಗೋದಿಲ್ಲ ನಮಗೆ. ಅದು ನಾವು ಒಳಗೆಲ್ಲ ಸೋಲಾರ್ ಇರೋದ್ರಿಂದ ಕರೆಂಟ್ ನಮಗೆ ಒಳಗೆ ಸೋಲಾರ್ ಕರೆಂಟ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಯಾರಾದರೂ ಹೊರಗಿನವ್ರು ಬಂದು ಹೇಳಬೇಕು ಇವತ್ತು ಕರೆಂಟ್ ಇಲ್ಲ ಅಂತ, ನಮ್ಮ ಮಠದೊಳಗೆ ನಮ್ಗೆ ಗೊತ್ತಾಗೋದಿಲ್ಲ. ಭಾಳ ಉತ್ತಮ ಸೇವೆ.
ಇನ್ನು ಇಂತಹ ಕಾರ್ಯಗಳಿಗೆ ಪ್ರೇರಣೆಯಾಗಿದ್ದು ಸೋದೆ ವಾದಿರಾಜ ಮಠದ ಶ್ರೀ ವಿಶ್ವವಲ್ಲಭ ತೀರ್ಥ ಸ್ವಾಮೀಜಿಯವರು. ಅವರು ನವೀಕರಿಸಬಲ್ಲ ಇಂಧನ ಬಳಕೆಗೆ ಒಲವು ತೋರಿದ ಪರಿಣಾಮ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೋಲಾರ್ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಾಪನೆಯಾಗಿದೆ. ನಾಡಿನ ಹೆಮ್ಮೆಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದ ಅಂಗಸಂಸ್ಥೆ ಆಂಟ್ರಿಕ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಯೋಜನೆ ಅಡಿಯಲ್ಲಿ 30 ಕಿಲೋವ್ಯಾಟ್ ಸಾಮರ್ಥ್ಯದ ಈ ಘಟಕ ನಿರ್ಮಾಣವಾಗಿದೆ. ಉತ್ಕೃಷ್ಟ ಗುಣಮಟ್ಟದ ಸೌರ ಫಲಕಗಳು, ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದ ಇನ್ವರ್ಟರ್ ಉಪಯೋಗಿಸಿ ವೈಜ್ಞಾನಿಕವಾಗಿ ಮಠದ ವಿದ್ಯುತ್ ಬಳಕೆಯನ್ನು ಅಧ್ಯಯನ ಮಾಡಿ ಈ ಘಟಕವನ್ನು ಸ್ಥಾಪಿಸಲಾಗಿದೆ. ಇನ್ನು ಪರಿಸರದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಇಂಧನ ಮೂಲಗಳನ್ನು ತ್ಯಜಿಸುವ ಜೊತೆಗೆ ಪರಿಸರ ಸಹ್ಯ ಪುನರ್ ನವೀಕರಿಸಬಲ್ಲ ಇಂಧನವಾದ ಸೌರಶಕ್ತಿ ಬಳಕೆಯ ಉತ್ತೇಜನ ನೀಡಿದರೆ ಪರಿಸರ ಸಂರಕ್ಷಣೆಯೂ ಆಗುತ್ತದೆ, ಜೊತೆಗೆ ಆರ್ಥಿಕ ಹೊರೆ ಇಳಿಯುತ್ತದೆ ಎನ್ನುತ್ತಾರೆ ವಾದಿರಾಜ ಮಠದ ಪೀಠಾಧಿಪತಿ ಶ್ರೀ ವಿಶ್ವವಲ್ಲಭ ತೀರ್ಥ ಸ್ವಾಮೀಜಿಯವರು.
ಪ್ರಸಿದ್ಧ ಬಾಹ್ಯಾಕಾಶ ಸಂಸ್ಥೆಯಾದಂತಹ ಇಸ್ರೋ ಹಾಗೂ ಅದರ ಅಂಗಸಂಸ್ಥೆಯಾದಂತಹ ಆ್ಯಂಟ್ರಿಕ್ಸ್ನ CSR ಪ್ರಾಜೆಕ್ಟ್ನ ವತಿಯಿಂದ ನಮ್ಮ ಮಠಕ್ಕೆ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೋಲಾರನ್ನು ಹಾಕಿಸಿಕೊಟ್ಟಿದ್ದಾರೆ. ಪ್ರತಿನಿತ್ಯವೂ ಕೂಡ ಸಾವಿರಾರು ಜನರು ಬರುವಂತಹ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳ ಇದು. ಬರುವಂತಹ ಭಕ್ತರ ಅನುಕೂಲಕ್ಕಾಗಿ ಇದು ಬಹಳ ಗ್ರಾಮೀಣ ಪ್ರದೇಶ ಆದದ್ದರಿಂದ ಇಲ್ಲಿ ಮಳೆಗಾಲದಲ್ಲಿ ಬಹಳ ವಿದ್ಯುತ್ತಿನ ವ್ಯತ್ಯಯ ಆಗ್ತಾ ಇರ್ತದೆ. ಇದನ್ನು ಕಂಡಂತಹ ಈ ಸಂಸ್ಥೆ ಈ ನಮ್ಮ ಮಠಕ್ಕೆ ಬಂದಂತಹ ಯಾತ್ರಿಕರ ಅನುಕೂಲಕ್ಕಾಗಿ 30 ಕಿಲೋ ವ್ಯಾಟ್ ಸೋಲಾರ್ ವ್ಯವಸ್ಥೆಯನ್ನು ನಮಗೆ ಸೋಲಾರ್ ಪ್ಯಾನಲನ್ನೆಲ್ಲ ಹಾಕಿಕೊಟ್ಟಿದ್ದಾರೆ. ಇವತ್ತು ಸೋಲಾರ್ನಿಂದಾಗಿ ಇಡೀ ಮಠ ಬೆಳಗ್ತಾ ಇದೆ. ಈ ಒಂದು ಸೋಲಾರ್ನ ವ್ಯವಸ್ಥೆಯನ್ನು ಎಲ್ಲರೂ ಕೂಡ ಬಳಸಬೇಕು ಇನ್ನು ಮುಂದೆ. ಖಂಡಿತವಾಗಿಯೂ ಈ ಒಂದು ಸಂಸ್ಥೆ ಮಾಡಿರುವಂಥ ಕೆಲಸ ಇದು ಮಾದರಿ ಕಾರ್ಯ. ದೇಶದ ಬೈಕೆಗಳನ್ನು ಪೂರೈಸಿಕೊಳ್ಬೋದು, ಅದು ವಿದ್ಯುತ್ ಆಗಿರ್ಬೋದು ಅಥವಾ ಬೇರೆ ರೀತಿಯಾದಂತಹ ವಾಹನದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಕೂಡ ಸೋಲಾರ್ ವ್ಯವಸ್ಥೆಯ ಮೂಲಕವೇ ಮಾಡಿಕೊಂಡ್ರೆ ಈ ನಮ್ಮ ಪರಿಸರವೂ ಕೂಡ ಬಹಳ ಶುಭ್ರವಾಗಿರುತ್ತದೆ, ಸ್ವಚ್ಛವಾಗಿರುತ್ತದೆ.
ಪ್ರಸ್ತುತ ಮಠದ ಎಲ್ಲ ರೀತಿಯ ವಿದ್ಯುತ್ ಬಳಕೆಯನ್ನು ಸಂಪೂರ್ಣವಾಗಿ ಸೂರ್ಯನಿಂದಲೇ ಪಡೆಯುವಷ್ಟು ವಿದ್ಯುತ್ ಈ ಘಟಕ ಪೂರೈಸುತ್ತಿದೆ. ಇದರೊಂದಿಗೆ ಮಠದಲ್ಲಿ ನಡೆಯುತ್ತಿರುವ ಸಾಂಪ್ರದಾಯಿಕ ಸೌದೆ ಆಧಾರಿತ ಅಡುಗೆಯಲ್ಲಿ ಸೌದೆಯ ಉಪಯೋಗ ತಗ್ಗಿಸುವ ಉದ್ದೇಶದಿಂದ ಅಳವಡಿಸಿರುವ 600 ಲೀಟರ್ ಸಾಮರ್ಥ್ಯದ ಸೋಲಾರ್ ತಂತ್ರಜ್ಞಾನಾಧಾರಿತ ಬಿಸಿ ನೀರಿನ ಘಟಕ ಸ್ಥಾಪಿಸಲಾಗಿದ್ದು ಕಾರ್ಯಾರಂಭವನ್ನು ಮಾಡಲಾಗಿದೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಪರಿಸರ ನವೀಕರಿಸಬಲ್ಲ ಇಂಧನ ಮೂಲಗಳಾದ ಸೌರಶಕ್ತಿಯ ಬಳಕೆಗೆ ಉತ್ತೇಜನ ನೀಡುತ್ತಿದೆ. ಅದನ್ನು ಮಠದಲ್ಲಿ ಅಳವಡಿಸಿರುವುದು ಉತ್ತಮ ನಡೆಯಾಗಿದೆ. ಈ ಮೂಲಕ ಮಠವೊಂದು ಪರಿಸರ ಪೂರಕವಾದ ಹೆಜ್ಜೆ ಇಡೋ ಮೂಲಕ ಮತ್ತಷ್ಟು ಮಠಗಳಿಗೆ, ಸಂಸ್ಥೆಗಳಿಗೆ, ವ್ಯಕ್ತಿಗಳಿಗೆ ಹಾಗೂ ಸಮಾಜಕ್ಕೆ ಮಾದರಿಯಾಗಿದೆ.
ಕೊರೋನಾವೆಂದರೆ ಮಾರುದ್ದ ಹೆದರಿ ದೂರ ಸರಿಯುವವರೇ ಹೆಚ್ಚು. ಬಹಳಷ್ಟು ಮಂದಿ ಕೊರೋನಾ ಪರೀಕ್ಷೆಯನ್ನು ತಪ್ಪಿಸಿಕೊಳ್ಳಲು ಆಸ್ಪತ್ರೆಗೆ ತೆರಳಲು ಹಿಂದೇಟು ಹಾಕುತ್ತಾರೆ. ಪರಿಸ್ಥಿತಿ ಕೈಮೀರಿದ ನಂತರ ಆಸ್ಪತ್ರೆಯತ್ತ ಮುಖ ಮಾಡಿ ವಿಪರೀತ ಸಂಕಟ ಅನುಭವಿಸುತ್ತಾರೆ. ಇಂತಹ ವಿಷಮ ಸ್ಥಿತಿಯನ್ನು ತಪ್ಪಿಸುವ ಸಲುವಾಗಿಯೇ ಭಟ್ಕಳದಲ್ಲಿ ತಂಜೀಮ್ ಭಟ್ಕಳ್ ಮುಸ್ಲಿಂ ಯೂತ್ ಫೆಡರೇಷನ್ ಜಂಟಿ ಆಶ್ರಯದಲ್ಲಿ ಮೊಬೈಲ್ ಕ್ಲಿನಿಕ್ ಸಜ್ಜಾಗಿದೆ. ಕೊರೋನಾ ಅಷ್ಟೇ ಅಲ್ಲ, ಅನಾರೋಗ್ಯ ಪೀಡಿತರ ಮನೆ ಬಾಗಿಲಿಗೆ ವೈದ್ಯಕೀಯ ತಂಡ ತೆರಳಿ ಪರೀಕ್ಷಿಸಿ ಚಿಕಿತ್ಸೆ ನೀಡುತ್ತಾ ಜನರ ಮನ ಗೆಲ್ಲುತ್ತಿದೆ.
ಭಟ್ಕಳ ತಾಲೂಕಿನಲ್ಲಿ ಗಮನ ಸೆಳೆದಿರುವ ಈ ಮೊಬೈಲ್ ಕ್ಲಿನಿಕ್ಗೆ ಜಾತಿ ಧರ್ಮದ ಕೊಳಕು ಭಿನ್ನತೆಯ ಗೀಳು ಅಂಟಿಕೊಂಡಿಲ್ಲ. ಮಾರುತಿ ಇಕೋ ವಾಹನವನ್ನೇ ಮೊಬೈಲ್ ಕ್ಲಿನಿಕ್ ಆಗಿ ಪರಿವರ್ತಿಸಲಾಗಿದ್ದು, ಓರ್ವ ವೈದ್ಯರು, ನರ್ಸ್, ಫಾರ್ಮಾಸಿಸ್ಟ್ ಜೊತೆಗೆ ಅನಾರೋಗ್ಯ ಪೀಡಿತರ ಆಮ್ಲಜನಕ ಮತ್ತಿತರ ಅವಶ್ಯಕತೆಗಳನ್ನು ಪರೀಕ್ಷಿಸಲು ಪ್ರತ್ಯೇಕ ಸಹಾಯಕರೋರ್ವರನ್ನು ನಿಯೋಜಿಸಲಾಗಿದೆ. ಆಯಾ ಭಾಗದ ಕ್ರೀಡಾ ಸಂಘದ ಯುವಕರು, ಮುಖಂಡರು ತಮ್ಮ ಭಾಗದ ಅನಾರೋಗ್ಯ ಪೀಡಿತರ ಬಗ್ಗೆ ಮೊಬೈಲ್ ಕ್ಲಿನಿಕ್ಗೆ ಮಾಹಿತಿ ನೀಡುತ್ತಿದ್ದು, ವೈದ್ಯರ ವಾಹನ ಮನೆ ಬಾಗಿಲಿಗೆ ಬರುತ್ತಿದೆ. ತಾಲೂಕಿನ ಯಾವುದೇ ಭಾಗದ ಜನರು ಉಚಿತವಾಗಿ ಮೊಬೈಲ್ ಕ್ಲಿನಿಕ್ನ ನೆರವನ್ನು ಪಡೆಯಬಹುದಾಗಿದೆ. ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದ್ದಲ್ಲಿ ಅವರನ್ನು ಬೇರೆ ಆಸ್ಪತ್ರೆಗೆ ಕಳುಹಿಸುವ ಏರ್ಪಾಟನ್ನು ಸಹ ಮಾಡಿಕೊಳ್ಳಲಾಗಿದೆ. ಪ್ರತಿದಿನ ಬೆಳಿಗ್ಗೆ 11:30ರಿಂದ 1:30 ಹಾಗೂ ಸಂಜೆ 4:30ರಿಂದ 7 ಗಂಟೆಯ ಅವಧಿಯಲ್ಲಿ ಮೊಬೈಲ್ ಕ್ಲಿನಿಕ್ ಸೌಲಭ್ಯ ಲಭ್ಯವಿದ್ದು, ತಾಲೂಕಿನ ಯಾವುದೇ ಭಾಗದ ಜನರು ದೂರವಾಣಿ ಕರೆಯ ಮೂಲಕ ಕ್ಲಿನಿಕ್ ಸೇವೆಯನ್ನು ಪಡೆಯಬಹುದಾಗಿದೆ.
ಅಭಿನಂದಿಸ್ತೇವೆ. ಈ ಸಣ್ಣ ಮಕ್ಕಳಿಗೆ ಕೆಮ್ಮು, ಜ್ವರ, ತಲೆನೋವು ಇಂಥದ್ದೆಲ್ಲ ಹಲವಾರು ಈಗ ಮಳೆ ಎಲ್ಲ ಬಂದಿರೋದ್ರಿಂದ, ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿರೋದ್ರಿಂದ ಈ ಸೇವೆ ಭಾರಿ ಅತಿ ಉತ್ತಮ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದರೂ ಈ ನಾವು ಕರೆದರೂ ಸಹ ಯಾರೂ ಬರುವುದಿಲ್ಲ. ಆದರೆ ಅವರಾಗೆ ಸ್ವ ಇಚ್ಛೆಯಿಂದ ಬಂದು ಜನರ ಸೇವೆಯನ್ನು ಮಾಡಿದ್ದಕ್ಕೆ ನಾನು ಗ್ರಾಮೀಣ ಬಿಳಾಲ್ಕಂಡ ಗ್ರಾಮ ಮಟ್ಟ ಗ್ರಾಮ ಬಿಳಾಲ್ಕಂಡ ಗ್ರಾಮದ ವತಿಯಿಂದ, ಜನರ ವತಿಯಿಂದ ಹಾಗೂ ನಾನೊಬ್ಬ ಡಿಸ್ಟಿಕ್ ಮೈನಾರಿಟಿ ಕಾಂಗ್ರೆಸ್ ಪಕ್ಷದ ಚೇರ್ಮನ್ ಆಗಿರೋದ್ರಿಂದ ನಾನು ಇವರು ಮೂರು ಜನಕ್ಕೂ ನಾನು ಜಂಟಿ ಏನು ಇವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ತಪಾಸಣೆ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಆರೋಗ್ಯ ಮತ್ತು ಎಲ್ಲರಿಗೂ ಮೆಡಿಸಿನ್ ನೀಡ್ತಾ ಇದ್ದಾರೆ. ಇವರಿಗೆಲ್ಲರಿಗೂ ನಾನು ಅಭಿನಂದಿಸ್ತೇನೆ ಅಂತ.
ಇನ್ನು ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಭಟ್ಕಳ ಮುಸ್ಲಿಂ ಯೂತ್ ಫೆಡರೇಷನ್ನ ಅಧ್ಯಕ್ಷ ಅಜೀಜ್ ರೆಹಮಾನ್ ನದ್ವಿ ಅವರು ತಮ್ಮ ಮೊಬೈಲ್ ನಂಬರ್ ಅನ್ನು ನೀಡಿದ್ದು, 10 ದಿನಗಳ ಅವಧಿಯಲ್ಲಿ ಮೊಬೈಲ್ ಕ್ಲಿನಿಕ್ ಸರಿಸುಮಾರು 500 ಜನರಿಗೆ ನೆರವನ್ನು ನೀಡಿದೆ. ತಾಲೂಕಿನ ಯುವಕರು, ಯುವಕ ಸಂಘದ ಪ್ರತಿನಿಧಿಗಳು ತಮ್ಮ ತಮ್ಮ ಭಾಗದ ಅನಾರೋಗ್ಯ ಪೀಡಿತರ ಬಗ್ಗೆ ಮಾಹಿತಿಯನ್ನು ಕ್ರೋಢೀಕರಿಸಿಕೊಂಡು ನಮಗೆ ನೀಡಿದರೆ ಸಾಮೂಹಿಕವಾಗಿ ಆರೋಗ್ಯ ಸೇವೆ ನೀಡಲು ಸಾಧ್ಯವಾಗುತ್ತದೆ ಎಂದು ಅವರು ತಿಳಿಸಿದ್ದಾರೆ.
ಇದು ಗುಳಿಗೆ ಎಲ್ಲ ಕೊಡ್ತಾರಲ್ಲ, ಅವ್ರ ಒಟ್ಟಿಗೆ ನಾವು ಎಲ್ಲ ಮನೆ ಮನೆ ಹೋಗಿ ನಮ್ಮ ಪೇಷಂಟ್ಗೆ ನೋಡಿ ಅವ್ರಿಗೆ ಗುಳಿಗೆ ಕೊಟ್ಟು ಅವ್ರಿಗೆ ಏನಾಗ್ತಾ ಇಲ್ಲ ನಿಮಗೆ, ನೀವು ಅವ್ರಿಗೆ ಎಲ್ಲ ಇದು ಮಾಡ್ತಾ ಇದೆ ಎಲ್ಲ ಮನೆಗೆ ಹೋಗಿ. ಇದು ಸುಮಾರು ಇವತ್ತೇ 500 ಇಂದ ಜಾಸ್ತಿ ಪೇಷಂಟ್ ಇವತ್ತೇ ನಾವು ಎಲ್ಲ ಈ 15 ದಿನ ಒಳಗಡೆ ನೋಡಿದೆ. ಅದಕ್ಕೆ ನಾವು ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದೆ, ನಮ್ಮದು ಇದು ಮೊಬೈಲ್ ಕ್ಲಿನಿಕ್ ಯಾರಿಗೆ ಬೇಕು ನಮ್ಮ ನಂಬರ್ ಇದರಲ್ಲಿ ಇದೆ. ನಮ್ಮ ಫೆಡ್ರೇಷನ್ನಿಂದ ಮೂರ್ನಾಲ್ಕು ವಾಲಂಟಿಯರ್ ಕೂಡ ಅದು ಅವ್ರು ಕೂಡ ನಂಬರ್ ಕೊಡ್ತಾರೆ. ಯಾರಿಗೆ ನಿಮಗೆ ಬೇಕಾದರೆ ನಮಗೆ ಕಾಲ್ ಮಾಡಿ, ನಾವು ಅಲ್ಲಿ ಬನ್ನಿ, ನಿಮಗೆ ನೋಡ್ತಾರೆ ನಾವು. ಮತ್ತು ನಿಮ್ಮ ಏರಿಯಾನಲ್ಲಿ ಯಾರು ಇರಬಹುದು ಅವ್ರಿಗೆ ಕೂಡ ನಾವು ಮುಫಟ್ ಫ್ರೀ ನಿಮಗೆ ಗುಳಿಗೆ ಎಲ್ಲ ಕೊಟ್ಟು ನಿಮಗೆ ಇದು ಈ ಕೋವಿಡ್ಗೆ ನಮ್ಮ ಎಲ್ಲ ಭಟ್ಕಲಿಂದ ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೆ.
ಜಿಲ್ಲೆಯಲ್ಲಿ ಜೂನ್ 7ರವರೆಗೆ ಲಾಕ್ಡೌನ್ ಜಾರಿಯಲ್ಲಿದೆ. ಈ ನಡುವೆ ವಾರದ 2 ದಿನ ಅಗತ್ಯ ವಸ್ತುಗಳ ಖರೀದಿಗೆ ಕಾಲಾವಕಾಶ ನೀಡಿದ್ದು, ಇದರಿಂದ ಮಿತಿ ಮೀರಿ ಜನಸಂದಣಿ ಹೆಚ್ಚಲು ಕಾರಣವಾಗಿದೆ. ಈ ಬಗ್ಗೆ ಚರ್ಚಿಸಿ ಮಾರ್ಗಸೂಚಿ ಬದಲಾವಣೆ ಮಾಡಲಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಬುಧವಾರ ಶಿರಸಿಯಲ್ಲಿ ಹೇಳಿದ್ದಾರೆ.
ಶಿರಸಿ ನಗರದ ಡಿವೈಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಗತ್ಯ ವಸ್ತುಗಳ ಖರೀದಿಗೆ ಈ ವಾರದಿಂದ 2 ದಿನ ಮಾತ್ರ ಅವಕಾಶ ನೀಡಲಾಗಿತ್ತು. ಆದರೆ ಇದರಿಂದ ನಗರದಲ್ಲಿ ಜನರ ಒತ್ತಡ ಜಾಸ್ತಿಯಾಗುವುದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಮಾತನಾಡಿದ್ದೇನೆ. ತಳಮಟ್ಟದಲ್ಲಿ ಮಾಹಿತಿ ಕಲೆ ಹಾಕುತ್ತಿದ್ದು, ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ನಿಯಮ ರೂಪಿಸಲಾಗುವುದು. ಕರೋನಾ ರೋಗ ಬಾರದಂತೆ ತಡೆಯುವ ಜೊತೆಯಲ್ಲಿ ಅಗತ್ಯ ಸೇವೆಗಳಿಗೆ ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕಿದೆ. ಇವೆರಡನ್ನು ಯೋಚಿಸಿ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ. ಸಂಪೂರ್ಣ ಲಾಕ್ಡೌನ್ ಕಠಿಣ ಮಾಡಿರುವುದರಿಂದ ಕೇಸುಗಳು ಕಡಿಮೆಯಾಗುತ್ತವೆ, ಆದರೆ ಜನ ತೊಂದರೆಯಾಗುತ್ತದೆ ಎನ್ನುತ್ತಾರೆ. ಹೀಗಾಗಿ ಸೋಂಕು ಕಡಿಮೆ ಮಾಡುವುದು, ಜನರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವ ಸವಾಲಿದೆ. ಹೀಗಾಗಿ ಕೇಸ್ ಹೆಚ್ಚಿರುವ ನಗರ ಅಥವಾ ವಾರ್ಡ್ಗಳನ್ನು ಕಂಟೈನ್ಮೆಂಟ್ ಮಾಡಬೇಕು ಎಂಬುದರ ಬಗ್ಗೆ ನಿರ್ಧರಿಸುತ್ತೇವೆ ಎಂದು ತಿಳಿಸಿದರು.
ಒಂದು ಎರಡು ನಮಗೆ ಚಾಲೆಂಜಸ್ ಇವೆ. ಒಂದು, ನಾವು ಲಾಕ್ಡೌನ್ ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂದ್ರೆ ಈ ರೋಗ ಏನಿದೆ ಹರಡಬಾರ್ದಂತೆ ನಾವು ನೋಡ್ಕೋಬೇಕು, ಅದು ಫಸ್ಟ್ ಚಾಲೆಂಜು. ಎರಡನೇದು, ಜನರಿಗೆ ತೊಂದರೆ ಆಗಬಾರ್ದು, ಅಂದ್ರೆ ಅಗತ್ಯ ವಸ್ತುಗಳಿಗೆ, ಅಗತ್ಯ ಸೇವೆಗಳಿಗೆ, ಮತ್ತೆ ಈ ಅಗ್ರಿಕಲ್ಚರ್ ಸಂಬಂಧಪಟ್ಟದ್ದು, ಮತ್ತೆ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸು, ಬ್ಯಾಂಕ್ಸು, ಇವೆಲ್ಲ ಈಗ ಅವರಿಗೆ ಅವ್ರ ಕಡೆಯಿಂದ ನಮಗೆ ಈ ಟ್ಯೂಸ್ಡೇ ಫ್ರೈಡೆ ಓಪನ್ ಮಾಡಬೇಕಂತ ಒಂದು ಲಾಸ್ಟ್ ಟೈಮ್ ಆದೇಶ ಮಾಡಿದ್ರು. ಆದ್ರೆ ಸ್ವಲ್ಪ ಅದು ನೆಗೆಟಿವ್ ಫೀಡ್ಬ್ಯಾಕ್ ಬಂತು, ಅದು ಒಂದು ನಾನು ಒಪ್ಕೊಂತೀನಿ. ಅದು ಕೂಡ ನಾನು ಮತ್ತೆ ಅದಕ್ಕೆ ಒಂದ್ಸಲ ಹೇಗೆ ಮಾಡಬೇಕು, ಹೇಗೆ ಚೇಂಜ್ ಮಾಡಬೇಕು ಅಂತ ನಾನು ಒಂದ್ಸಲ ಗ್ರೌಂಡ್ ಲೆವೆಲ್ ಅಲ್ಲಿ ನೋಡಿ, ಮತ್ತೆ DC ಅವರ ಜೊತೆ ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಜೊತೆ ಚರ್ಚೆ ಮಾಡಿ ಅದನ್ನು ಏನ್ ಮಾಡಬೇಕು ಅಂತ ನಾವು ಅದನ್ನು ಇವತ್ತು ನಿರ್ಧಾರ ಮಾಡ್ತೀವಿ. ಆದ್ರೆ ಅದೇ ನಮ್ಮ ಜನರು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಏನಂದ್ರೆ, ನಮ್ಮ ಪ್ರಯತ್ನ ಮಾತ್ರ ಅದೇನು ಜನರಿಗೆ ತೊಂದರೆ ಆಗಬಾರ್ದು, ಪ್ಲಸ್ ನಾವು ಡಿಸೀಸ್ ಅನ್ನು ಕಡಿಮೆ ಮಾಡಬೇಕು ಅಂತ ಉದ್ದೇಶ.
ಇನ್ನು ಕಳೆದ ಬಾರಿ ಕೋವಿಡ್ನಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಸೋಂಕಿತರು ಇದ್ದರು. ಅವರು ಕೋವಿಡ್ ಕೇರ್ ಸೆಂಟರ್ ಬರಲು ಒಪ್ಪುತ್ತಿದ್ದರು. ಇದರಿಂದ ಕುಟುಂಬದಲ್ಲಿ ಸೋಂಕು ಹರಡುವುದು ತಪ್ಪುತ್ತಿತ್ತು. ಆದರೆ ಈ ಬಾರಿ ವಿಪರೀತ ಕೇಸ್ಗಳಿವೆ ಮತ್ತು ಗಂಭೀರವಾಗಿವೆ. ಆದರೆ ಸೋಂಕಿಗೆ ಒಳಗಾದವರು ಕೋವಿಡ್ ಕೇರ್ ಸೆಂಟರ್ಗಳಿಗೆ ಬರಲು ಒಪ್ಪುತ್ತಿಲ್ಲ, ಮನೆಯಲ್ಲಿಯೇ ಉಳಿಯುತ್ತಿದ್ದಾರೆ. ಎಲ್ಲಾ ಸೌಲಭ್ಯಗಳು ಸೆಂಟರ್ಗಳಲ್ಲೇ ಇದ್ದರೂ ಬರಲು ಒಪ್ಪುತ್ತಿಲ್ಲ. ಇದು ಕೆಲ ಮಟ್ಟಿಗೆ ಸೋಂಕು ಹೆಚ್ಚಲು ಕಾರಣವಾಗಿದೆ ಎಂದ ಅವರು, ಮಳೆಗಾಲ ಪೂರ್ವ ಕೃಷಿ ಚಟುವಟಿಕೆ ಆರಂಭವಾಗುತ್ತದೆ. ಬೀಜ, ಗೊಬ್ಬರ ಎಲ್ಲ ರೈತರಿಗೆ ಬೇಕಾಗುತ್ತದೆ. ಅದನ್ನು ಹೇಗೆ ಅನುಕೂಲ ಮಾಡಿಕೊಡಬೇಕು ಎಂದು ಚರ್ಚಿಸಿ ನಿರ್ಧರಿಸುತ್ತೇವೆ ಎಂದು ತಿಳಿಸಿದರು.
ಬ್ಯಾಂಕ್ಸ್ ಕೂಡ ಸಬ್ಸಿಡೀಸ್ ಮತ್ತೆ ಬೇರೆ ಲೋನ್ಸ್ ಇರ್ಬೋದು, ಸಬ್ಸಿಡೀಸ್ ಇರ್ಬೋದು, ಇದೆಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ಹೇಗೆ ಇದು ಮಾಡಬೇಕು ಅಂತ, ಮತ್ತು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಕೂಡ ಮಳೆಗಾಲ ಮುಂಚೆ ಸ್ಟಾರ್ಟ್ ಆಗ ಬಹಳಷ್ಟು ನಡೀತಾ ಇದೆ. ಐರನ್ ಇರ್ಬೋದು, ಕಬ್ಬು ಇರ್ಬೋದು, ಮತ್ತೆ ಸಿಮೆಂಟ್ ಇರ್ಬೋದು, ಬೇರೆ ಬೇರೆ ಈ ತರ ವಿಷಯ ವಸ್ತುಗಳು ಹೇಗೆ ಜನರಿಗೆ ಈಸಿಯಾಗಿ ತಲುಪಿಸ್ಬೇಕಂತ ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ ಏನ್ ಮಾಡಬೇಕು ಅಂತ.
ಬಟ್ ಖಂಡಿತ ನಾವು ಇವತ್ತು ಒಂದು ಒಳ್ಳೆ ಒಂದು ಸರ್ವೆ ಮಾಡಿ ಫೀಡ್ಬ್ಯಾಕ್ ತಗೊಂಡು ಅದನ್ನು ಒಂದು ನಿರ್ಧಾರ ತಗೊಂತೀವಿ, 100% ತಗೊಂತೀವಿ. ಬೆಳಗ್ಗೆ ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಅವ್ರ ಜೊತೆ ಮಾತಾಡಿದೆ ನಾನು, ಆ ವಿಷಯವನ್ನು ಗ್ರೌಂಡ್ ಲೆವೆಲ್ ವಿಷಯವನ್ನು ಅವರಿಗೆ ತಿಳಿಸಿದ್ದೀನಿ, ಅವರು ಕೂಡ ಒಪ್ಪಿದ್ರು. ತೊಂದರೆ ಕೊಡಬಾರದಂತೆ ಹೇಗೆ ನೋಡಬೇಕು, ಮತ್ತೆ ಏನಾದರೂ ಎಮರ್ಜೆನ್ಸೀಸ್ ಅಲ್ಲಿ ಸಪೋಸ್ ಆಕ್ಸಿಜನ್ ಲೀಕ್, ಮೊನ್ನೆ ಆಕ್ಸಿಜನ್ ಲೀಕ್ ಆಗಿತ್ತು ಅಥವಾ ಆಕ್ಸಿಜನ್ ಸಿಲಿಂಡರ್ಸ್ ಕಡಿಮೆ ಆಗಿದೆ, ಆ ಟೈಮಲ್ಲಿ ನಮ್ಮ ಪೊಲೀಸರು ಹೇಗೆ ರಿಯಾಕ್ಟ್ ಮಾಡಬೇಕು, ನಮ್ಮ ಪೊಲೀಸರ ಕಡೆಯಿಂದ ಏನು ಕಾರ್ಯಾಚರಣೆ ಮಾಡಬೇಕು ಅಂತ ನಾವು ಅದನ್ನು ಒಂದ್ಸಲ ರಿವ್ಯೂ ಮಾಡ್ತೀನಿ. ಆಲ್ರೆಡಿ ಚೆನ್ನಾಗಿ ಮಾಡ್ತಾ ಇದ್ರು ನಮ್ಮ ಪೊಲೀಸರು, ಇಂಥ ವಿಷಯಗಳಲ್ಲಿ, ಎಮರ್ಜೆನ್ಸಿ ವಿಷಯಗಳಲ್ಲಿ ಮುಂದೆ ಬಂದು ಅದನ್ನು ಮಾಡ್ತಾ ಇದ್ರು.
ಇನ್ನು ಆಸ್ಪತ್ರೆಗೆ ತೆರಳುವುದು, ಲಸಿಕೆಗೆ ತೆರಳುವುದು ತುರ್ತು ಸಂದರ್ಭದಲ್ಲಿ ಯಾರಿಗೂ ತೊಂದರೆ ನೀಡುವುದಿಲ್ಲ. ರೈತರಿಗೆ ಕೃಷಿ ಚಟುವಟಿಕೆಗೆ ಯಾವುದೇ ಅಡ್ಡಿಪಡಿಸುವುದಿಲ್ಲ ಎಂದು ಎಸ್ಪಿ ಶಿವಪ್ರಕಾಶ್ ದೇವರಾಜು ಇದೇ ವೇಳೆ ತಿಳಿಸಿದರು.
ಅವರಿಗೆ ಹಾಸ್ಪಿಟಲ್ ಫೆಸಿಲಿಟೀಸ್ ಹೇಗೆ ಪ್ರೊವೈಡ್ ಮಾಡಬೇಕು ಅನ್ನೋದು ಬಗ್ಗೆ ನಾವು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದು ಮಾಡ್ತಾ ಇದ್ದೀವಿ, ಏನು ಅಂತ ಎಲ್ಲ ನಮ್ಮ PSIs, inspector, DSP ಅವರ ಕಡೆಯಿಂದ ಫೀಡ್ಬ್ಯಾಕ್ ತಗೊಂಡು ಅದನ್ನು ಮತ್ತೆ ಚರ್ಚೆ ಮಾಡಿ ಅದನ್ನು ಒಂದು ನಿರ್ಧಾರ ತಗೊಂತೀವಿ. ಅದೇ ರೀತಿಯಾಗಿ ಇದೇ ಲಾಕ್ಡೌನ್ ಇದರಲ್ಲೇ
ಇನ್ನು ಈ ವೇಳೆ ಡಿವೈಎಸ್ಪಿ ರವಿ ಡಿ ನಾಯ್ಕ್, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್ ಹಾಜರಿದ್ದರು.
ತಕ್ಷಣ ನಮಗೆ ಗ್ರೀವೆನ್ಸಸ್ ಬರ್ತವೆ, ಅದು ಅದರಲ್ಲಿ ಜೆನ್ಯೂನ್ ಗ್ರೀವೆನ್ಸಸ್ ಇರ್ತವೆ, ನಾವು ಅದು ಕೂಡ ನಾವು ಇಲ್ಲ ಅಂತ ಹೇಳಕ್ ಆಗಲ್ಲ. ಸೊ ಅವರಿಗೆ ನಾವು ಸಹಾಯ ಮಾಡಬೇಕು, ಪ್ಲಸ್ ಲಾಕ್ಡೌನ್ ನಾವು ಇದು ಮಾಡಬೇಕು. ಬಟ್ ಒಂದು ಏನಂದ್ರೆ ನಮಗೆ ಗೊತ್ತಿರುವಂತ ವಿಷಯ ಏನಂದ್ರೆ, ಲಾಕ್ಡೌನ್ ಮಾಡಿದ್ರೆ ಮಾತ್ರ ಕೇಸಸ್ ನಂಬರ್ಸ್ ಏನಿದೆ, ಸಂಖ್ಯೆ ಏನಿದ್ರೆ ಕಡಿಮೆ ಅಂತ ಆಗ್ತಾ ಇದೆ. ಸೊ ನಾವು ಅದು ದಾಂಡೇಲಿ ನೋಡಿದೀವಿ, ಹಲ್ಯಾಲ್ ನೋಡಿದೀವಿ, ಮತ್ತೆ ಕುಮಟಾ ನೋಡಿದೀವಿ, ಕಡಿಮೆ ಆಗ್ತಾ ಇದೆ. ಇದು ಕೂಡ ಆಗುತ್ತೆ, ಸಿರ್ಸಿ ಸಿದ್ದಾಪುರ ಕೂಡ ನನ್ನ ಪ್ರಕಾರ ಕಂಪಲ್ಸರಿ ಕಡಿಮೆ ಆಗುತ್ತೆ. ಬಟ್ ಅದು ಸ್ಟ್ರಿಕ್ಟ್ ಲಾಕ್ಡೌನ್ ನಿಂದನೇ ಸಾಧ್ಯ ನಮಗೆ. ಸ್ಟ್ರಿಕ್ಟ್ ಲಾಕ್ಡೌನ್ ಮಾಡಿ ಟೋಟಲ್ ಕಂಟೈನ್ಮೆಂಟ್ ಏರಿಯಾ ಮಾಡಿದ್ರೆ ಮಾತ್ರ ಅದು ಸಾಧ್ಯ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.